ರಾಜಕಾಲುವೆ ಕೆಳಗಡೆ ಕಕಸ್ ನೀರಿದೆ. ಅದೇನು ಕಮಿಷನರ್ ಅವ್ರೇನು ಇಲ್ಲಿ ನಮ್ಮ nelamangala ಉದ್ಧಾರಕ ಮಾಡಕ್ ಬಂದಿದಾರೋ ಅಥವಾ ಹಾಳು ಮಾಡಕ್ ಬಂದಿದಾರೋ ಗೊತ್ತಿಲ್ಲ. ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ಆ ರಾಜಕಾಲುವೆ ಮೇಲೆ ಕಟ್ಟಿರೋ ಅಂಗಡಿಗಳಲ್ಲಿ ಜೀವನ ಮಾಡೋಂಥ ಪರಿಸ್ಥಿತಿ ಬಂದಿದೆ ನಗರಸಭೆ ಅಧಿಕಾರಿಗಳಿಗೆ.
ಅಲ್ಲಿ ಒಂದು ಈ ರಾಜಕಾಲುವೆ ಮೇಲೆ ಕಟ್ಟಿರುವಂತ ಅಂಗಡಿಗಳ ಮೇಲೆ ಹರಾಜು ನಡೀತಾ ಇದ್ದಾರೆ. ಎರಡು ವರ್ಷ ಆಗಿದೆ, ಟಾಯ್ಲೆಟ್ ಆಗ್ಲಿ, ರೋಡ್ ಆಗ್ಲಿ, ಕಸ ಆಗ್ಲಿ ಯಾವುದು ಕೂಡ ಸರಿ ಮಾಡಿಲ್ಲ. nelamangala ನಗರಸಭೆಯಲ್ಲಿರುವಂತ ಎಲ್ಲಾ ಅಂಗಡಿಗಳನ್ನು ತಗೊಳ್ಳೋದೊಬ್ಬ, ನಡ್ಸೋನೊಬ್ಬ. ಅದೇ ಬಡವ್ರು ಏನಾದ್ರು ಒಂಚೂರು ಒಂದಡಿ ಈ ಕಡೆ ಬಂದ್ಬಿಟ್ರೆ ಅದನ್ನ ಬೆಳಿಗ್ಗೆ ಆಲ್ರೆಡಿ ಜೆ ಸಿ ಬಿ ತಗೊಂಡು ಅಲ್ಲಿ ಇರ್ತಾರಲ್ವಾ.
ಆಗಲೇ ಸುಮಾರು ವರ್ಷಗಳ ಹಿಂದೆನೇ ಒಂದು ಮೂರು ನಾಲ್ಕು ವರ್ಷ ಐದು ವರ್ಷ ಮುಂಚೆನೆ ಸಂಬಂಧಪಟ್ಟಂಥ ಎ ಸಿ ಡಿ ಸಿ ಅವರಿಗೆ, ಲೋಕಾಯುಕ್ತರಿಗೆ ಎಲ್ಲರಿಗೂ ಬರೆದು ಎಲ್ಲ ಇಲ್ಲೂ ಕೂಡ ನಗರಸಭೆ ಕೂಡ ಮನವಿ ಕೊಟ್ಟಿದೆ. ಏನಂದರೆ ರಾಜಕಾಲುವೆ ಕೆಳಗಡೆ ಕಕಸ್ ನೀರಿದೆ. ಎಲ್ಲ ಏನಾದ ಹೋಟ್ಲುಗಳು ಅವೆಲ್ಲ ಕೆಲವೊಂದು ಹೋಟ್ಲುಗಳು ಸಂಬಂಧಪಟ್ಟಂಥ ಹೋಟ್ಲುಗಳು ಇರ್ಬೋದು, ಬಸ್ ಸ್ಟ್ಯಾಂಡ್ ನೀರು ಕಕಸ್ ನೀರು ಇರ್ಬೋದು, ಎಲ್ಲ ರಾಜಕಾಲುವೆಗೆ ನೇರವಾಗಿ ಬಿಟ್ಟಿದ್ದಾರೆ. ನಾನು ಅದನ್ನು ಪ್ರಶ್ನೆ ಮಾಡಿದೆ ಒಂದು ಸರಿ, ಸರ್ ಈ ಥರ ಆಗ್ತಾ ಇರೋದು ಮುಂದಿನ ದಿನಗಳಲ್ಲಿ ಈ ನೀರು ಕೆರೆಗೆ ಸೇರುತ್ತೆ, ಕೆರೆಯಿಂದ ಬಿನ್ಮಂಗ್ಲ ಕೆರೆ ಹೋಗಿ ಅಲ್ಲಿಂದ ಡೈರೆಕ್ಟಾಗಿ ನಮ್ಮ ಬೆಂಗಳೂರು ನೀರು ಏನಾದರೂ ಬೆಂಗಳೂರು ಜನ ನೀರು ಕುಡಿತಾರ ಇದಕ್ಕೆ ಹೋಗುತ್ತೆ. ಅದನ್ನು ಕೂಡಲೇ ತಡೆಗಟ್ಟಿ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನ ಅದನ್ನು ತೆರವು ಮಾಡಿ ಅಂತ ಹೇಳಿದೆ. ಅದಕ್ಕೆ ಯಾವುದೇ ರೀತಿ ಸ್ಪಂದಿಸಲಿಲ್ಲ. ಇವತ್ತು ಕೂಡ ಅವ್ರಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಇವತ್ತು ಮನವಿ ಕೊಟ್ಟಿದ್ದೀನಿ. ನಮ್ಮ ಈ ಸಾರ್ವಜನಿಕರಿಗೆ ತೊಂದರೆ ಮಾಡೋ ಉದ್ದೇಶ ನಮಗಿಲ್ಲ, ಆದರೆ ಸಾ ಈ ಒಂದು ನಗರಸಭೆ ವ್ಯಾಪ್ತಿಯಲ್ಲಿ ಅವ್ರು ಹೇಳ್ತಾರೆ I D S M ಟಿಲಿ ನಾವು ಕಟ್ಟಡ ಕಟ್ಟಿದ್ದೀವಿ ಅಂತ. I D S M ಟಿಲಿ ಕಟ್ಟಿರೋದಾದರೆ ನಿಮ್ಮ ನಗರಸಭೆ ವ್ಯಾಪ್ತಿಲಿ ಎಲ್ಲಿ ಕಟ್ಟಿದ್ದೀರಾ ಅದ್ರ ದಾಖಲೆ ಕೊಡಿ ಅಂದರೆ ನಮ್ಮ ಹತ್ರ ಇಲ್ಲ ಅಂತ ಹೇಳ್ತಾ ಇದ್ದಾರೆ ನೇರವಾಗಿ. ನಿಮ್ಮ ಹತ್ರ ಇಲ್ಲ ಅಂದಮೇಲೆ ನಿಮ್ಮ ನಗರಸಭೆಗೆ ಸೇರಿದ ಮೇಲೆ ನೀವು ಹೆಂಗೆ ಹರಾಜು ಮಾಡ್ತೀರಾ ಅಂತ ಕೇಳಿದ್ರೆ ಅದಕ್ಕೆ ಸಂಬಂಧಪಟ್ಟಂಥವ್ರು ಯಾರು ಕಮಿಷನರ್ ಆದರೆ ಒಂದು ತುಟಿನೂ ಬಿಚ್ಚದಂಗೆ ಕೂತ್ಕೊಂಡಿದ್ದಾರೆ. ಅದೇನು ಕಮಿಷನರ್ ಅವ್ರೇನು ಇಲ್ಲಿ ನಮ್ಮ nelamangala ಉದ್ಧಾರಕ ಮಾಡಕ್ಕೆ ಬಂದಿದ್ದಾರೋ ಅಥವಾ ಹಾಳು ಮಾಡಕ್ಕೆ ಬಂದಿದ್ದಾರೋ ಗೊತ್ತಿಲ್ಲ. ಒಬ್ಬ ಯುವಕ ಇದ್ದಾರೆ, ನಮಗೆ ಅವ್ರ ಮೇಲೆ ಒಳ್ಳೆ ಗೌರವ ಇದೆ. ಆದರೆ ಯುವಕ ಇರೋದ್ರಿಂದ ಅಂತ ಯಾವುದಾದ್ರೂ ಬೇಲಿನೇ ಎದ್ದು ಹೊಲ ಮೇ ಹೊಲನೇ ಹೊಲ ಮೇಯ್ತಾ ಇದೆ ಅಂತ ಒಂದು ಸ ಗಾದೆ ಇದೆಯಲ್ಲ, ಆ ಥರ ಆ ಒಂದು ನಗರಸಭೆ ವ್ಯಾಪ್ತಿಯಲ್ಲಿ ಒಂದು ರಾಜಕಾಲುವೆ ಮೇಲೆ ಕಟ್ಟಿರೋಂಥ ಅಂಗಡಿ ಮಳಿಗೆಗಳನ್ನ ತೆರವು ಮಾಡಿ B M T C bus, K S R T C bus ಏನಾದರೆ ಇವತ್ತು ತುಂಬ ಟ್ರಾಫಿಕ್ ಆಗ್ತಾ ಇರೋದ್ರಿಂದ ಅಲ್ಲಿಂದ ಒಳಗಡೆ ಬರೋಂಥ ಕೆಲಸ ಮಾಡಬೇಕು ಅನ್ನೋದು ನಮ್ಮ ಮನವಿ. ಆದರೆ ಎಷ್ಟು ಅಹವಾಲು ಕೊಟ್ಟರು ಕೂಡ ಸುಮ್ಮನೆ ನಮ್ಮನ್ನೇನೋ ತೊಗೊತಾರೆ, ಯಾವುದೋ ಡಸ್ಟ್ಬಿನ್ನಾಗ ಹಾಕ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹೋರಾಟ ಇಷ್ಟಕ್ಕೆ ನಿಲ್ಲಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ. ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಅವ್ರು ಏನಾದರೆ I D S M T ಕಟ್ಟಿದ್ದೀವಿ ಕಟ್ಟಿದ್ದೀವಿ ಅಂತ ಅದು ದಾಖಲೆ ಅವ್ರು ಕೊಡಲಿ, ಕ ಅವರು ಹರಾಜು ಮಾಡ್ಕೊಳ್ಳಿ. ಇವತ್ತು ನಮ್ಮನ್ನೆಲ್ಲ ಒಂದು ಸ ಮೂಲೆ ಗುಂಪು ಮಾಡಿ ಹರಾಜು ಮಾಡ್ತಾ ಇದ್ದಾರೆ, ಮಾಡಲಿ. ನಮಗೆ ಯಾರಿಗೆ ಸಾರ್ವಜ ಸಾರ್ವಜನಿಕರಿಗೆ ತೊಂದರೆ ಕೊಡುವಂಥ ಉದ್ದೇಶ ಇಲ್ಲ. ಅದರಲ್ಲಿ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಇದೆ. ಯಾವ ವ್ಯಕ್ತಿ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಟೆಂಡರ್ ಕರೆದು ಒಂದು ಮಳಿಗೆ ಆಕ್ಷನಲ್ಲಿ ತೊಗೊಂಡಿರ್ತಾನೋ ಅದೇ ವ್ಯಕ್ತಿ ಅಂಗಡೀಲಿ ಇರಬೇಕು ಅನ್ನೋ ಒಂದು ಪ್ರ ಇದಿರುತ್ತೆ, ಏನು ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ. ಆ ವ್ಯಕ್ತಿ ಇಲ್ಲಿ ತೊಗೊಳೋದು ಹತ್ತು ಸಾವಿರ ರೂಪಾಯಿ ತೊಗೊಂಡು ಅಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟಿರ್ತಾನೆ. ಅಂಥದನ್ನ ಹಿಡಿದು ಅಧಿಕಾರಿಗಳು ಅದನ್ನು ಸೀಸ್ ಮಾಡೋಂಥ ಪವರ್ ಕೂಡ ಅವ್ರಿಗಿದೆ, ಅದು ಕೆಲಸ ಮಾಡಲ್ಲ. ಅವ್ರಿಗೆ ನಗರಸಭೆ ತುಂಬ ಬಡಸ್ತನದಿಂದ ಕೂಡಿದೆ ಇದು. ಯಾಕೆಂದರೆ ಆ ರಾಜಕಾಲುವೆ ಮೇಲೆ ಕಟ್ಟಿರೋ ಅಂಗಡಿಗಳಲ್ಲಿ ಜೀವನ ಮಾಡೋಂಥ ಪರಿಸ್ಥಿತಿ ಬಂದಿದೆ ನಗರಸಭೆ ಅಧಿಕಾರಿಗಳಿಗೆ. ನಾವು ಕೊಡ್ತಾ ಇರೋ ಟ್ಯಾಕ್ಸ್ ಅಮೌಂಟ್ ಆಗಿರ್ಬೋದು, ಇನ್ನೊಂದು ಮತ್ತೊಂದು ಸಾಲ್ತಾ ಇಲ್ಲ.
ಸರ್, ನಗರಸಭೆ ಮಳಿಗೆ ಹೆಸರಿನಲ್ಲಿ ಇಲ್ಲಿ ಒಂದು ಲೂಟಿ ಆಗ್ತಿದೆಯಾ ಅಂತ.
ಖಂಡಿತವಾಗೂ ನಗರಸಭೆ ಮಳಿಗೆಗಳು ಕಟ್ಟಿದೀವಿ ಅಂತ ಹೇಳ್ಬಿಟ್ಟು ತೋರ್ಸೋಕ್ಕೆ ಏನೋ ತೋರಿಸ್ತಾರಲ್ಲ, ಅಲ್ಲಿ ನೋಡಿ ಅಲ್ಲಿ ನೋಡಿ ಅಂತ ತೋರಿಸ್ಬಿಟ್ಟು ಇವ್ರು ಜೋಬ್ಗೆ ಹಾಕ್ಕಂತಾರಲ್ಲ, ಆ ಥರ ಆಗ್ಬಿಟ್ಟಿದೆ ಇದು ನಗರಸಭೆ ವ್ಯಾಪ್ತಿಲಿ. ಅದು ಕಣ್ಣು ಮುಂದೆನೆ ರಾ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲೇ ಇರ್ತಕ್ಕಂಥ ದೊಡ್ಡ ರಾಜಕಾಲುವೆಗೆ ಕಕ್ಕಸ್ ನೀರು ಬಿಟ್ಟಿರೋಂಥ ರಾಜಕಾಲುವೆ ಮೇಲಿರೋಂಥ ಮಳಿಗೆಗಳ್ನ ಕಟ್ಟಿ ಅದನ್ನು ಅದರಿಂದ ಪ್ರಯೋಜನ ಪಡೆಯೋ ಅಧಿಕಾರಿಗಳು ನಿಜವಾಗ್ಲೂ ನಾನು ಇದನ್ನ ಯಾವುದೇ ಕಾರಣಕ್ಕೂ ಸ್ಪನ್ಸ ಇದು ಖಂಡಿಸ್ತೀನಿ ಇದನ್ನು. ಈ ಅಧಿಕಾರಿಗಳು ಏನಾದರೆ ಕೂಡಲೇ ಸಂಬಂಧಪಟ್ಟಂಥ ಅಧಿಕಾರಿಗಳು ಅದನ್ನು ತೆರವುಗೊಳಿಸಿದ್ರೆ ನಾವೆಲ್ಲ ಸಪೋರ್ಟ್ ನಿಂತ್ಕೊಂಡು ಮಾಡ್ತೀವಿ. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಗರಸಭೆ ಮುಂಭಾಗದಲ್ಲಿ ಎಲ್ಲ ಕಡೆಯಿಂದನೂ ಪರ್ಮಿಷನ್ ತೊಗೊಂಡು ಉಗ್ರವಾಗಿ ಹೋರಾಟ ಮಾಡೋಕ್ಕೆ ಇಷ್ಟ ನಮ್ಮ ಕರ್ನಾಟಕ ಜನಸೈನ್ಯ ವತಿಯಿಂದ ಒಂದು ಹಮ್ಮಿಕೊಂತೀವಿ.
ಸರ್, ಗಲಾಟೆ ಅಲ್ಲ, ವಾದ ಮತ್ತು ವಿವಾದ ಏನಿದೆ, ಈ ನಗರಸಭೆ ಅಧಿಕಾರಿಗಳು ಅಲ್ಲಿ ಒಂದು ಈ ರಾಜಕಾಲುವೆ ಮೇಲೆ ಕಟ್ಟಿರುವಂತ ಅಂಗಡಿಗಳ ಮೇಲೆ ಹರಾಜು ನಡೀತಾ ಇದ್ದಾರೆ. ಇವರಿಗೆ ನಗರಸಭೆಗೆ ಅಲ್ಲಿ ಯಾವುದೇ ಒಂದು ಆ ಒಂದು ಅಧಿಕೃತ ದಾಖಲೆ ಇಲ್ಲ ನಗರಸಭೆಯವ್ರ ಹತ್ರ. ಅಧಿಕೃತ ದಾಖಲೆ ಇಲ್ಲದಂತ ಮಳಿಗೆಗೆ ಇವ್ರು ಹೇಗೆ ಹರಾಜು ಪ್ರಕ್ರಿಯೆ ಮಾಡ್ತಾರೆ ನಗರಸಭೆಯವರು? ಒಂದನೇದು. ಎರಡನೇದು, ನಗರಸಭೆ ಅಧಿಕಾರಿಗಳು ಈ ಒಂದು ಮಳಿಗೆಗಳು ಮಾತ್ರ ಬಾಡಿಗೆ ತಗೊಂತ ಇದಾರಲ್ವಾ, ಅಲ್ಲಿ ಯಾವ್ದಾದ್ರು ಬಾಡಿಗೆದಾರಿಗಾಗ್ಲಿ ಸಾರ್ವಜನಿಕರಿಗಾಗ್ಲಿ ಯಾವ್ದಾದ್ರು ಅನುಕೂಲ ಮಾಡಿದಾರ? ಇವತ್ತಿನವರೆಗೂ ಎರಡು ವರ್ಷ ಆಗಿದೆ, ಎರಡು ವರ್ಷ ಆಗಿದೆ ಟಾಯ್ಲೆಟ್ ಆಗ್ಲಿ, ರೋಡ್ ಆಗ್ಲಿ, ಕಸ ಆಗ್ಲಿ ಯಾವುದು ಕೂಡ ಸರಿ ಮಾಡಿಲ್ಲ. ಮಳಿಗೆಗೆ ಮಾತ್ರ ಬಾಡಿಗೆಗೆ ಮಾತ್ರ ಇವ್ರು ಬೇಕು, ಸಾರ್ವಜನಿಕ ಸಮಸ್ಯೆಗೆ ಇವ್ರು ಯಾವ್ದಕ್ಕೂ ಬರಲ್ಲ. ಅದನ್ನ ನಾವು ಕೇಳಕ್ ಬಂದ್ರೆ ನೀವು ಕೋರ್ಟಲ್ಲಿ ಸ್ಟೇ ತಗೊಂಬನ್ನಿ, ಇನ್ನೊಂದ್ ತಗೊಂಬನ್ನಿ, ಮತ್ತೊಂದ್ ತಗೊಂಬನ್ನಿ ಅಂತ ಹೇಳ್ಬಿಟ್ಟು ಆ ಒಂದು ಕೌನ್ಸಿಲರ್ಗಳ ಸಪೋರ್ಟ್ ತಗೊಂಡು ಇಲ್ಲಿ ರೌಡಿಸಮ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೌನ್ಸಿಲ್ ಕೌನ್ಸಿಲರ್ಗಳು ಬಿಟ್ಟು ಮಾತಾಡಿಸ್ತಾ ಇದ್ದಾರೆ. ನಗರಸಭೆ ಅಧಿಕಾರಿಗಳು ಬಹಿರಂಗ ಹರಾಜು ನಡೆಸ್ತಾ ಇರೋದು, ಅವ್ರು ಮಾತಾಡ್ಬೇಕಲ್ವಾ? ಅವ್ರು ಯಾವುದೇ ಕಾರಣಕ್ಕೂ ಮಾತಾಡ್ತಾ ಇಲ್ಲ. ಈ ರೀತಿಯಾಗಿ ಒಂದು ಏನು ಆ ಆ ನಗರಸಭೆ ಒಂದು ಸೇರಿದಂತ, ನಗರಸಭೆಗೆ ಸೇರಿಲ್ಲ ಅದು, ಅದು ರಾಜಕಾಲುವೆ. ಆ ರಾಜಕಾಲುವೆ ಮೇಲೆ ಸೇರಿದಂತ ಮಳಿಗೆಗೆ ಇವರು ಹರಾಜಾಗ್ತಾ ಇದ್ದಾರೆ. ಇವ್ರಿಗೆ ಯಾವುದೇ ದಾಖಲೆ ಇಲ್ಲ. ಈ ರೀತಿಯಾಗಿ ಇವರು ಅನ್ಯಾಯ ಮಾಡ್ತಾ ಇದ್ದಾರೆ
ಈಗಾಗಲೇ ಸಿನಿಮಾ ಥಿಯೇಟರ್ ಮುಂದೆನೂ ರಾಜಕಾಲುವೆ ಮೇಲೆ ಅರ್ಧಂಬರ್ಧ ಕಾಮಗಾರಿಯಾಗಿ ನಿಂತಿದೆ
ಸರ್. ಅರ್ಧಂಬರ್ಧ ಇದು ರಾಜಕಾಲುವೆ ಮೇಲೆ ಇವ್ರು ಏನು ಮಾಡಂಗೇ ಇಲ್ಲ, ಅದನ್ನ ಮಾತ್ರ ಮಾಡಲ್ಲ ನೋಡಿ. ಅರ್ಧಂಬರ್ಧ ಕಾಮಗಾರಿ ಆಗಿದೆ, ಅದನ್ನ ನೀಟ್ ಮಾಡಲ್ಲ. ಅಲ್ಲಿ ಮೋರಿ ಕಟ್ಕೊಳ್ಳಿ, ಅದು ಅಲ್ಲಿ ಸುಮಾರು ಎಷ್ಟು ಜನ ಆ ಒಂದು ಆ ಸುಮಾರು ಜನ ವಾಸ ಇದ್ದಾರೆ ಅಲ್ಲಿ. ಅದನ್ನ ಇವತ್ತಿನವರೆಗೂ ಇವ್ರು ಕ್ಲೀನ್ ಮಾಡಿಲ್ಲ ನಗರಸಭೆ ಅಧಿಕಾರಿಗಳು. ಆದ್ರೆ ಅದ್ರ ಮೇಲಿರೋವಂತ ಒಂದು ಮಳಿಗೆಗಳಿಗೆ ಮಾತ್ರ ಇವರು ಹರಾಜ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ದೌರ್ಜನ್ಯ ಮತ್ತು ದರ್ಪದಿಂದ ಇವತ್ತು ಆ ಒಂದು ನಗರಸಭೆಯವರು ಹರಾಜ್ ಮಾಡ್ತಾ ಇದ್ದಾರೆ.
ಸರ್. ಇನ್ನೊಂದು ವಿಚಾರ, ಈ ಹರಾಜು ಪ್ರಕ್ರಿಯೆಯಲ್ಲಿ ಪ್ರಭಾವಿ ವ್ಯಕ್ತಿಗಳಿಗೆ ಮಾತ್ರ ಅಲ್ಲಿ ಅಂಗಡಿಗಳು ಸಿಗ್ತವೆ, ಯಾರು ಬಡಬಗ್ರಿಗೆ ಸಿಗಲ್ಲ.
ಹೌದು ಹೌದು ಹೌದು, ಯಾರಿಗೂ ಸಿಗಲ್ಲ ಸರ್. ಯಾವುದೇ ಕಾರಣಕ್ಕೂ ಯಾವ ಬಡ ಬಗ್ಗವರಿಗೂ ಈ ಹರಾಜು ಪ್ರಕ್ರಿಯೆಯಲ್ಲಿ ಯಾವುದೇ ಕಾರಣಕ್ಕೂ ಬಡವರಿಗೆ ಆಗ್ಲಿ ವ್ಯಾಪಾರಸ್ಥರಿಗಾಗ್ಲಿ ಸಿಗಲ್ಲ. ಯಾರು ಗಟ್ಟಿ ಇರ್ತಾನೆ, ಯಾರು ದುಡ್ಡಲ್ಲಿ ದೊಡ್ಡಪ್ಪ ಇರ್ತಾನೆ, ಅವನಿಗೆ ಮಾತ್ರ ಇಲ್ಲಿ ಹರಾಜು ಆಯ್ತಾ. ಯಾವುದೇ ಸಾರ್ವಜನಿಕರಿಗಾಗ್ಲಿ ಯಾವುದೇ ಸಣ್ಣ ಪುಟ್ಟ ವ್ಯಾಪಾರಕ್ಕಾಗ್ಲಿ ಈ ನಗರ ನಮ್ಮ nelamangala ನಗರಸಭೆ ಅಲ್ಲ, nelamangala ನಗರಸಭೆಯಲ್ಲಿರುವಂತ ಎಲ್ಲಾ ಅಂಗಡಿಗಳನ್ನು ತಗೊಳ್ಳೋದೊಬ್ಬ, ನಡ್ಸೋನೊಬ್ಬ. ಈ ರೀತಿಯಾಗಿ ಇಲ್ಲೊಂದು ಅಕ್ರಮ ನಡ್ತಿದ್ರು, ಅದು ಗೊತ್ತಲ್ವಾ ಇವ್ರಿಗೆ, ಅದು ರೂಲ್ಸ್ ಇದೆ ಅಲ್ವಾ, ಅದನ್ನ ಮಾಡಿದ್ದಾರೆ ಇವರು ಹನ್ನೆರಡು ವರ್ಷದಿಂದ, ಅದನ್ನ ಮಾತ್ರ ಮಾಡೋದಿಲ್ಲ. ಹೀಗೆ ನಗರಸಭೆ ಅಧಿಕಾರಿಗೆ ಇದೊಂದು ಅಕ್ರಮ. ಈ nelamangala ನಗರಸಭೆಯಲ್ಲಿರುವಂತ ಅಕ್ರಮ ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಇಲ್ಲ. ಅಂಥದ್ದೊಂದು ದೊಡ್ಡ ಅಕ್ರಮ ಅಂದ್ರೆ ಈ ಒಂದು ನಮ್ಮ nelamangala ನಗರಸಭೆ.
ನಿಮ್ಮ ನಿಮ್ಮ ಒತ್ತಾಯ ಏನ್ ಸರ್?
ಸರ್, ಈ ರಾಜಕಾಲುವೆ ಅದೇ ಬಡವ್ರು ಏನಾದ್ರು ಒಂಚೂರು ಒಂದಡಿ ಈ ಕಡೆ ಬಂದ್ಬಿಟ್ರೆ ಅದನ್ನ ಬೆಳಿಗ್ಗೆ ಆಲ್ರೆಡಿ ಜೆ ಸಿ ಬಿ ತಗೊಂಡು ಅಲ್ಲಿ ಇರ್ತಾರಲ್ವಾ, ಅವ್ರಿಗೊಂದ್ ನ್ಯಾಯ, ಸಾರ್ವಜನಿಕರಿಗೊಂದ್ ನ್ಯಾಯ, ನಗರಸಭೆಗೊಂದ್ ನ್ಯಾಯನಾ? ಯಾಕೆ ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಯಾಕೆ? ನಗರ ಏನಿದೆ ರಾಜಕಾಲುವೆ ಮೇಲಿರೋ ಒಂದು ಅಂಗಡಿಗಳನ್ನ ಮಳಿಗೆಗಳನ್ನ ತೆರವುಗೊಳಿಸಿ ಅಲ್ಲಿರೋ ಎಲ್ಲಾರ್ಗೂ ರೋಗ ಇನ್ನೊಂದು ಮತ್ತೊಂದು ಹರಡ್ತಾ ಇದೆ, ಅದನ್ನ ಫಸ್ಟ್ ನೀವು ರೆಡಿ ಮಾಡಿ ಆಯ್ತಾ. ಅದಾದ್ಮೇಲೆ ಆ ನಗರಸಭೆ ಮೇಲಿರುವಂತ ಆ ರಾಜಕಾಲುವೆ ಮೇಲಿರುವಂತ ಅಂಗಡಿಗಳನ್ನೆಲ್ಲ ತೆರವುಗೊಳಿಸಿ ಅಲ್ಲಿ ನೀಟ್ ಮಾಡ್ಬೇಕನ್ನೋದು ನಮ್ಮ ಒತ್ತಾಯ.
ಆಮೇಲೆ ನಿಮಗೆ ರಾಜಕಾಲುವೆ ಮೇಲೆ ಅಂಗಡಿಗಳು ಮಾಡಕ್ ಬಿಡ್ತೀರಾ ಬಿಡಲ್ವಾ?
ಬಿಡಲ್ಲ ಸರ್, ನಾವು ಹರಾಜ್ ಮಾಡಕ್ ಬಿಡಲ್ಲ ಆಯ್ತಾ.
ಬಿಡಲ್ಲ.
ನಾವು ಡಿ ಸಿ ಹತ್ರನೂ ಹೋಗ್ತೀವಿ, ಡಿ ಸಿಗೂ ಮನವಿ ಕೊಡ್ತೀವಿ.
ನಿಮ್ಮ ಮುಂದಿನ ಹೋರಾಟ ಹೇಗಿರುತ್ತೆ?
ಸರ್, ನಮ್ಮ ಮುಂದಿನ ಹೋರಾಟ ಇವರು ನಾಳೆ ಅಪ್ಲಿಕೇಶನ್ ಕೊಡಿ ಅಂತ ಹೇಳಿದ್ದಾರೆ. ಅಪ್ಲಿಕೇಶನ್ ಅಲ್ಲ, ನಾವು ಹೋರಾಟ ಮಾಡ್ತೀವಿ. ಇವ್ರು ಹೆಂಗೆ ಬಹಿರಂಗ ಹರಾಜ್ ಮಾಡ್ತಾ ಇದ್ದಾರೆ, ಇದನ್ನ ವಿಡಿಯೋ ಮಾಡ್ಕೊಂತೀವಿ, ಇದನ್ನ ತಗೊಂಡೋಗಿ ಡಿ ಸಿ ಮುಂದೆ ಇಡ್ತೀವಿ. ಇಷ್ಟೆಲ್ಲ ಹೇಳಿದ್ರು ಸಹ ಈ ಒಂದು ರಾಜಕಾಲುವೆ ಮೇಲೆ ಇರುವಂತ ಒಂದು ಅಂಗಡಿಗಳಿಗೆ ಇವರು ಬಹಿರಂಗ ಹರಾಜ್ ಮಾಡಿದ್ದಾರೆ. ಇದು ಬರೀ ಇವರು ಲೂಟಿ ಮಾಡ್ಕೊಂತೀನಿ ಅಂತ ಪ್ರಭಾವಿ ವ್ಯಕ್ತಿಗಳ ಒಂದು ಒತ್ತಡದಿಂದ ಈ ಹರಾಜ್ ಮಾಡ್ತಾ ಇದ್ದಾರೆ ಇವರು.